ಹಾಯ್ ಮಾತಿರಿಗ್ಲ ಎಂಗಲ ಬ್ಲಾಗ್ ತಬಿನ ಮಾತಿರಿಗ್ಲ ಹಾಯ್. ಇಂಕುಲಿತ್ತೆ ಪಾವಂಜೆ ಬೇದ ನಾನು ಮಧ್ಯ ದೇವಸ್ಥಾನ ಪೋದು ಮೋಲ ಅಜ್ಜಿಲಡಿತ್ತಲ್ಲ ಮೊಲೆ ನೋಯ್ತ ಬತ್ತೀನಿ ಕೋಡೆ ಮಲ ಮಲ ಡೈಲಾಗ್ ಹಾಕೊಂಡಿತ್ತಲ್ಲ ಡ್ರೆಸ್ ಕಂದ ಜಿನಿ ಕಂದ ಜಿನಿ ಒಲ್ತು ಮಾಯ ಡ್ರೆಸ್ ಬತ್ತಿನ ಅಂದು ಬೊಕ್ಕ ಎಂಕುಲು ಫಿಟ್ಟಿಂಗ್ ಅಂತೀನಿ ಮಾಮಿ ಫಿಟ್ಟಿಂಗ್ ಮಂತಿತ್ತೇರಿಗೆ.
ಅವೆಂಜಿ ಫಿಟ್ಟಿಂಗ್ ಅಂದ್ ಕಂತಿ.
ಸೊ ಅಲ್ತಿಂಗ್ ಪಾವಂಜೆ ಪೋಯಿನ್ ಮನಸಾನ್ ಅಲ್ಲೆಲ್ಲ ತಿನ್ ಪಾವಂಜೆ ಪೋಂದುಲ್ಲ ಇತ್ತೆ ಎಂಕುಲು ಎಂಕುಲು ಒಂಜಿ ಎಣ್ಣೆ ಒಂಪೈದಿನಿ ಪಾವಂಜಿ ರಶ್ ಉಪ್ಪಂದದ್ದು ಮಧ್ಯ ದೇವಸ್ಥಾನ ಜಾಸ್ತಿ ಪಾವಂಜಿ ರಶ್ ಉಂಡು ಅಂದತ ಅಲ್ಲಿಗೆ ಜನಕ್ಲಿಂತ ತಲೆ ತಿರ್ಗೊಂದುಂಡು. ಎಂಕ್ ಗಾಡಿ ಪಾರ್ಕಿಂಗ್ ಏತೋ ದೂರೋಡು ಮಂತೀನಿ ಮೂಲು ಮಸ್ತ್ ಮಧ್ಯಡೆ ಆತ್ ರಶ್ ಉಂಡು.
ಎಂಕ್ ರಶ್ ಪರವಾಲಿ.
ಸೊ ಪಾವಂಜಿ ನಾ ತುಪ್ಪಂದು ನೆನಪೈದ ಮೂಲು ಗಾಡಿ ಓಲ್ತಿ ಓಡುಂದು ಎಂಗನ ಎದುರು ಒಂಜಿ ಕೊಂಚ ಜಾಗ ನಾಡೊಂದುಲ್ಲೇರು ಯಾನೆಂತ ದೂರ ಒಂದು ಇದು ಬತ್ತೆ ಪಾರ್ಕಿಂಗ್ ಮಂತ ಬತ್ತೆ ಸ್ವಲ್ಪ ಒಲ್ಪಲ ಗಾಡಿ ದಿಯರೆ ಜಾಗ ಇಜ್ಜಿ. ತಿಟ್ಟ ಟೆಂಪಲ್ ಕೈ ಮುಗಿದು ಬತ್ತ ಒನಸ್ತ ಲೈನ್ ಎಂಚೊಂಡು ಪಂಡ ಮೂಲು ಮಿತ್ತ ಟೆಂಪಲ್ಗೆ ಬೈದಿನತ ಅಂಚ ಲೈನ್ ಉಂಡು ಮೂಲು ಪಾವಂಜೆಡಿನಿ ಒಂದು ಮಿತ್ತ ಟೆಂಪಲ್ ಅಲ್ಪೇರೆ ಲೈನ್ ಮಸ್ತ್ ಪಂಡ ಮಸ್ತ್ ಉಂಡು.
ಹ್ಮ್
ಮುಲ್ಪ ನೇಚರ್ ರೆಡಿ ಉಂಡದ ತೂವರೆ ಒಂದು ನಂದಿನಿ ನದಿ ಅಂದತ
ಹ್ಮ್ ಕೆಳಗೆ ಹರಿಯುತ್ತಿರುವುದು ನಂದಿ ನದಿ ಒಂದು ಬೋರ್ಡ್.
<laughs> ಅಲ್ಲಿ ಬರೀತೀರಿ ನಾಳೆಗೆ ಏನದಿಲ್ಲ ನಂದಿನಿ ನದಿ ಎಂಗಲ ಮಧ್ಯ ಓಲು ಉಂಡು ಅವು ತಾರದ ಮರ ತಂಚಿದದ ಓಲು ಅವ್ಲು ಎಂಕಲ ಮಧ್ಯ ಪೋಯ್ ಒಂದು ಲೈನ್ ಓಲು ಉಂಡು ತೋಚ್ಪಾವೆ ಇಡೇ ಬೈದನ್. ಎಂಕಲ್ನ ತೀರ್ಥ ಟೆಂಪಲ್ ಮಿತ್ತ ಟೆಂಪಲ್ ಪೂರ ಕೈ ಮುಗಿದಾಂಡ್. ಇತ್ತೆ ವನಸುಗು ಪೋರ ಲೈನ್ ಮಿತ್ತ ಟೆಂಪಲ್ ದಾಟುದುನ ಅಂತ ಏತು ಪೊರ್ತು ಉಂತೋಡು ಉಂದು
ನಿಂಗೆ ಸಸಿತ್ಲು ಅಲ್ಪ ಗೊತ್ತುಂಡಾ?
ಗೊತ್ತುಂಡು. ನಮ್ಮ ಮುಕ್ಕ ಟರ್ನ್ ಹಾಕಿ ಆತ ಅಲ್ಪ ತಿರ್ತು ಉಲಾಯಿ ಬೋಡು.
ಅವಳೇ ಬೋಡದ.
ಸೊ ಒಂಜನ ಸಸಿತ್ಲದ ರೂಟು ಕೇಂಡೇರು ಆತೆ ಮುಕ್ಕದಲ್ಪ ಪೋಲೆ ಬನ್ನಿ ಐದಚ್ಚ ಗೊತ್ತುಚ್ಚಿ. ಹಲೆಗಿನಿ ಮೊಲೆಗಿನಿ ರಜೆ ಇತ್ತಂಡು ಯಾನ್ ರಜೆ ಮಂತುಂಡೆ ಇನ್ ಟೆಂಪಲ್ ಸುತ್ತೊಂದಿಲ್ಲ. ಅಮ್ಮನಗಳು ಪೂರ ಅಕಲ್ಲ ನಾಗ ಅಕಲ ನಾ ಎಂಕ್ಲೇಗಿಲ್ಲ ನಾಗದೇವರೇ ನೀ ಅಮ್ಮನ ಅಡೆ ಪೋತೇರು ಎಂಕುಲು ಇಂಚ ಊರ್ದ ಕೈತಲ್ ಕೈತಲ್ದ ಟೆಂಪಲ್ ಪೋಂದುಲ್ಲತ. ಇನ್ನದಾನೆ ಮುಸುಂಡು ಬಾದಿನಿ
ಹ್ಮ್ ಖಾಲಿ ಬರುತ್ತೆ.
ಒಂಜಿ ಕಡೆ ಬಡ ಒಂದ್ಲ ಉಂಡು. ನೀವನಸನ ಮೂಜಿ ಗಂಟೆ ಆಪುಂಡು ನಾನು ಮುರಣಿ ಪಿಕ್ಚರ್ ತೂಯಿಲೆ ಕಾಯಲೆ ಕಾನೆ
ಬಪ್ಪನಾಡು ಒನಸುಂಡ.
ಉಪ್ಪು ಆಂಡ ಅವ್ಲ ರಶ್ ಉಪ್ಪುಂದು ಆಪುಜ ನಿಕ್ಕ್ ಅವ್ಲ ನಾಗದೆ ಉಜ್ಜ ಉಪ್ಪು ಮಾತ
ಅವ್ಳು ನಾಗದೇವೆರ್ನ ಒಲ್ಪ ಉಂಡು. ಆಡ ಒಂದು ಸುಬ್ರಹ್ಮಣ್ಯ ದೇವೆರ್ ಅಂಚ ರಶ್ ಐನಾತ್.
ಬಪ್ಪನಾಡ್ಲ ರಶ್ ಉಪ್ಪು ಪಂಡ ಆಲೆಡ ಮಸ್ತ್ ಜನಕ್ಕೆ ಉಪ್ಪುಂಡತೆ ಇತ್ತೆ ಮಧ್ಯ ದೇವಸ್ಥಾನ ತೂಲೆ ಒಲ್ತೊಲ್ತಕುಲು ಬರ್ಪೆರ್. ಅಂಚ ಇನಿ ನಾಗದೇವೆರ್ನ ಮಾತೆರ್ನಲ ಒಂಜಿ ಕಡೆಟ್ ಉಪ್ಪುಂಡತೆ ಅಕಲ್ನ ಆಲಡೆ ಪಂದ್. ಅಂಚ ಇತ್ತೆ ವನಸ್ ಪೋಡು ಚೂರು ಕುಲ್ದು ಪೋಪ. ಪನ್ನಗ ಯಾನ್ ಲೈನ್ ಗುಂತೊಡಿಗೆ ಕೈ ತಲನ ಆಲ್ ಬರ್ಪಲ್ಗೆ ಆತು ನೀವು ನೋಡ ಈ ಚೂರು ಯಾನುಂತ ಚೂರು ಈ ಉಂತ ಅಂಚ ಅನ್ಪುಗ.
ಹ್ಮ್.
ಮುಲ್ಪ ಒಂಜಿ ದೇವೆರ್ನ ಉಂಡು ಫುಲ್ಲು ಗುಂಡಿಲೆಕ ಅಲ್ಪ ತಪಸ್ ಮಂದಿನ ಪನ್ಪೆರ್ ಎಂಕ್ ಕತೆ ಕರೆಕ್ಟ್ ಗೊತ್ತುಜ್ಜಿ ಮುಲ್ಪದ. ಅಲ್ಪಲ ಗುಂಡಿ ಲೆಕ್ಕ ಉಂಡು. ದುಂಬು ಫುಲ್ಲು ಓಪನ್ ಓಪನ್ ಇತ್ತು ಇತ್ತೆ ಫುಲ್ ಬಂದ್ ಮಂದಿರ್ ಸೇಫ್ಟಿಗೋಸ್ಕರ. ಮಲ್ಲ ಗುಂಡಿ ಲೆಕ್ಕ ಉಂಡು. ಅಲ್ಲಿ ಆ ಬ್ರಿಡ್ಜ್ ಉಂಡತೆ ಎಲ್ಯ ಸೇತುವೆ ಐಟ್ ಎಂಕುಲು ಇಂಚಿ ಪಾಸ್ ಆಪಿನ ಅವು ಚಲರಡ್ದು ಇಂಚಿ ಬರ್ಪಿನಿ. ಅವು ಒಂಜಿ ಇಲ್ಲ ತೂಲೆ ಮಾರ್ರೆ ಗುಡ್ಡೆದ ನಡುಟು. ಅಕುಲು ಮೀನ್ ಪತ್ತೊಂದುಲ್ಲೆರ್ ಅವ್ಲು. ಮೋಲು ವನಸ್ದ ಚಿಂತೆಡುಲ್ಲಲ್
ವನಸ್ತ ಚಿಂತೆ ಅತ್ತ ಲೈನ್ ಚಿಂತೆ ಲೈನ್
ಲೈನ್ದ ಚಿಂತೆಡುಲ್ಲಲ್ ಲೈನ್ ತು ಅವು ಪೋಪುಂಡು ಬಲ ರಪ ರಪ ಪೋಪುಂಡು.
ಊರಲ್ಲುಂಡು.
ನಾನೊಂಚೂರು ಡಿಮಾಂಡ್ ಪನ್ಗೆ ಬರ್ಸ ಬರೊಂದುಂಡು ಬರ್ಸ. ಕೊಡೆ ಬತ್ತು ಕೊಡೆ ಬತ್ತು ಕೊಡೆ ಬತ್ತು.
ಮೆಲ್ಲ ಬೋಜಾರ್ ಸೈಡ್.
ಆ ಮೆಲ್ಲನೆ ಪೋಂದುಲ್ಲೆ ಇತ್ತದ ಲೈನ್ ಪೋಂದುಂಡತ್ತ ತ್ರಿವೇಣಿ. ಇನ್ನು ಪೂರ ಕೊಡೆ ಇತ್ತಿನ ಕುಲ ಚೂರು ಕಮ್ಮಿ ಆಗುತ್ತೆ. ತ್ರಿವೇಣಿ ಗೊಬ್ಬಾರೆ ಬರ್ಸ ಬತ್ತಿನ ಅಂತ ಸೇಫ್ಟಿ ಇನ್ನಂಗೆ ಗೊಬ್ಬಾವರೆ ಅಲ್ಲಿಗೆ ತೇಪುರ ಲೈನ್ ಪೋತು ಜಿಂದಾತರೊಂದು ಬರ್ಸಗೋಸ್ಕರ ಒಂಚೂರು ಫಾಸ್ಟ್ ಪೋಂಡು ಫಾಸ್ಟ್ ಪೋಯಿ.
ದಾದಾರೆ. ನಾನು ಇಲ್ಲಡ ಆರಾಮ್ಸೆ ಉಂಟು ಚಿಕ್ಕದಿ.
ಹೂವು
ಅವು
ಅತ್ತ ಆ ಅಂದ ಮಿಡಲ್ ಒಂದು ಚಿಕ್ಕದ ಮರ ಉಂಟು ಸ್ವಲ್ಪ
ಅದ. ಅವ್ರ ಅಡ್ಡು ಮರ ಮೂಜಿ ಮರ ಮಿಕ್ಸ್ ಉಂಡೈಟ್ ಅಶ್ವತ್ಥ ಮರ.
ಮಿಕ್ಸ್ ಉಂಡೈಟ್ ಒಂಜಿ ಅಶ್ವತ್ಥ ಮರ
ಪಿರೊಂಜಿ ಚಿಕ್ಕು ಪಿರೊಂಜಿ ಉಂಡು ಈ ಸೈಡ್ ತೂಲ.
ನಾನೊಂಜಿ ಹೂವು ಅವು ಗಟ್ಟಿ ಮನ್ಪುನ ಹೂವು. ಇಂಥ ದಿನ ರಜೆ ಮಂತೆ ರಜೆ ಇತ್ತುಜಿ ರಜೆ ದೆತ್ತೊನ್ನಿ ಇಂಕ್ಲೆ ರಜೆ ಬಿಜ್ಜಿ nagara Panchami ಪೂರ. ಸೊ ರಜೆ ಯಾನೆ ಮಂತಿನಿ ಮಂತ್ ಒಂಜಿ ಎಂಕಲ್ನ ಊರ್ದ ಟೆಂಪಲ್ ಪೋಯೆ ಅಲ್ಪ ಬೊಂಡ ಬೊಕ್ಕ ಪೇರ್ ಕೊರ್ರೆ ಇತ್ತುಂಡು. ಬೊಕ್ಕ ಪಾವಂಜೆ ಪೋಯೆ. ಪಾವಂಜೆ ರಾತ್ರಿ ರಶ್ ಇಪ್ಪಂದು ಎಂದು ಪೋತಿರು. ಅವ್ಳು ಮಸ್ತ್ ಪಂಡ ಮಸ್ತ್ ರಶ್ ಇತ್ತು. ಮಲ್ಲೆಚ್ಚಿ ಒನಸ್ಗಂತೂ ಒಂಜರೆ ಗಂಟೆ ಉಂತರೆಗಿದ್ದೇನೆ. ಒನಸ್ ಪೂರ ಮಂತ್ ಒನಸ್ ಮನ್ಪಂದೆ ಬತ್ತುಜ ಬರ್ಸಲ ಬತ್ತು ನಾಡ್ಲ ಒಂಜಿ ಉಂತ್ಯ ಉಂತು ಗುಂತುಗಂದು ಕರೆಕ್ಟ್ ಆಪುಜಿ. ಒನಸ್ ಮಂತ್ ಬತ್ ಒನಸ್ ಮಂತ್ ಒನಸ್ ಮನ್ಪಂದೆ ಬತ್ತಡ ಕರೆಕ್ಟ್ ಆಪುಜಿ ಟೆಂಪಲ್ ಬೋಲ್. ಸೊ ಒನಸ್ ಮಂತೆ ಬತ್ತ ಬನ್ನಾಗ ರಿಟರ್ನ್ ಬನ್ನಾಗ ಅಲ್ಲಿನ ಇಲ್ಲ ಬುಡ್ರೆ ಪೋನಾಗ ಅಲ್ಪ ಎಂಕಲ್ನ ಉಲಾಯಿ ರೂಟ ತಲೆನ್ ಬಣ್ಣ ಅಜ್ಜಿಲ್ಲ ಬುಡ್ರೆ ಪೋನಾಗ ಅಲ್ಪ ಬನ್ಪಿನ ರೂಟುಡಿ ಅಲ್ಪ ಒಂದು ದಾದ ಕೇಬಲ್ ದಾದನ ಕನೆಕ್ಷನ್ the wire ತಿತ್ತು ಬುಡ್ದು ನಂದು. ಸೊ ಮಸ್ತ್ ಹೌದಾ ಮರ ಕಟ್ತೊಂದಿತ್ತೀರ ಅಂದ ಐಕ್ ಅಡ್ಡ ಒಂದೊಂದು ಬಂದು ಒಂದು ಟರ್ನಿಂಗ್ ಪಾಯಿಂಟ್ ಅದೇ. ಯಾನ್ ಹಾರ್ನ್ ಪಾಡ್ದೆ ಒಂದು ಇನ್ಸಿಡೆಂಟ್ ಆಯ್ನಿ. ಎದುರು ಬರ್ಪಿನ ಕಾರ್ದಾರ ಅವು ಎಂಕ್ ಗೊತ್ತಾಪುಜಿ ಅಲ್ಪ ಏರ್ ಬರೊಂದುಲ್ಲೆರ್. ಹಾರ್ನ್ ಪಾಡ್ನೆ ನಮಗೆ ಗೊತ್ತಾಪಿನ ಏರ್ಲ ಬರೊಂದುಲ್ಲೆರ್. ಸ್ಲೋಟೆ ಬರೊಂದು ಹಾರ್ನ್ ಪಾಡೊಂದಿತ್ತೆ ಯಾನ್. ಮೊಕುಲು ಮರ ಕಡ್ಪುನ ಅಲ್ಪ ಇತ್ತೆರತೆ ಅಕುಲು ಬೇಲ್ದಕುಲು ಅಕುಲು ಇಂಚ ಇಂಚ ಪನ್ನೆಟ್ಟಾಂಡಿ ಯಾನ್ ಸ್ಲೋಟೆ ಉಲ್ಲೆ. ಈ ಕಾರ್ದಾಕ್ಲೆಗ್ಲ ಅಂಚ ಸೈಡ್ ಅಕುಲು ಇಂಚ ಇಂಚ ಪನೊಂದುಲ್ಲೆರ್. ಕಾರ್ದಕುಲು ಸ್ಪೀಡ್ ಉಲ್ಲೆರ್ ಗೊತ್ತಾಂಡ. ಎಂಕ್ಲೆ ಎಂಕ್ ಅವ್ಲ ಡೌನ್ ಅಕ್ಲೆಗ್ ಏರ್ನ ಎಂಕ್ ಡೌನ್ ಅತಿ. ನಮ್ಮ ಗಾಡಿ ಏತ್ ಬ್ರೇಕ್ ಪತ್ತನಲ್ಲ ಇರೆ ಚುಚೂರು ಚುಚೂರು ಆತ್ ಸ್ಪೀಡ್ ಬನ್ನ ಬರೋದು ಬನ್ನಾಗ ಪೋಪುಂಡೆ. ಅಕುಲು ಇತ್ನೇಟಾಂಡ್ ಇಜ್ಜಿನ ದಾದನಲ ಆತು. ಸೊ ಪನ್ಪಿನ ನಮಕ್ ಕೆಲವರ ಏರಲ್ಲ ಒಂಜಿ ನಮ್ಮ ದಾದ ಅನ್ಪೇರು ಸೇವ್ ಮನ್ಪೆರೆ ಪೋಯೆರಂದು ಅವು ಪನ್ಪೆರತೆ ನಮ್ಮ ಮಂತಿನ ಎಡ್ಡೆ ಕರ್ಮದ ಫಲ ತಿಕ್ಕೊಂಡು. ಸೊ ಅಂಚ ಹಿಂಗೆ ಅಂಚೆ ಎನ್ನಡು ನನ್ನ ಪೊಪ್ಪ ಫಲ ಪನ್ಪೆ ನಮ್ಮ ಮಂತಿನೆತ್ತ ಫಲ ನಮಕ್ ತಿಕ್ಕುಂಡು ಒಂದು ಅಂಚೆ ಎನ್ನಡು. ಸೊ ಅಲ್ಲಿ ರಿಟರ್ನ್ ಬಂದು ಬುಡ್ದು ಪಿರ ಬನ್ನಾಗ ಕುಲಿತ್ತೇರು ಅಲ್ಪನೆ ತೋನಿತ್ತೆ. ಸೊ ಯಾನಕ್ಲೆ ಉಂತಾದೊಂಜಿ thank you ಅಂದ್ ಪಂದು ಬತ್ತೀನಿ. ದಂಡ ಅಕಲ್ನಿರ್ದು ಒಂಜಿ ತ್ರಿವೇಲ್ ಅಂಚನೆ ಮಾಡ ಅಕಲ್ನಿರ್ದು ನಮ್ಮ ಇನಿ ಉಂದಾಯಿನಿ ಸೇಫ್ ಆಯ್ನಿಂದು ಕಾರ್ದಾರೆ ದುಡ್ಡು ತೆಲ್ತೊಂಬರೊಂದುಲ್ಲೇರು ಅರೇದಾನೆ ಅಪ್ಪ ತೆಲ್ಪುವೆರ್ ಅಕುಲು ಇತ್ತು ಜೇರಡ ರಡ್ಡ್ ಜನಲ ಗುದ್ದುದು. ಅದೇ ಪಂಡ ಇರೆಗ್ ಅವು ರೋಡ್ಲ ಹೈವೇ ರೋಡ್ಲೆ ಕತ್ತು ಒಂಜಿ ಕಾರ್ ಪೂರ ಇತ್ತುಂಡ ಬದೀಟ್ ಮಲ್ ಒಂಚೂರು ಕಮ್ ಎಂಚ ಅನ್ಪೆರ್ ಚೂರು ಜಾಗಡ್ ಟೂ ವೀಲರ್ ಪೂರ ಪೋಲಿ ಆತ್ ಮಲ್ಲ ರೋಡ್ ಅತ್ತವು. ಕಾರ್ ಅಂಚಿರ್ದ್ ಬನ್ನಗ ಎಂಕುಲು ಅವ್ಲ ಇರೆಗ್ ಒರನೆ ಅಕುಲೊಂಜಿ ಹಾರ್ನ ಪಾಡುಜೆರ್ ದಾಯೆ ಪಾಡುಜೆರ್ ಗೊತ್ತಾಪುಜಿ ಮಾರ್ರೆ ಸ್ಪೀಡ್ ಬನ್ನಗ. ಸೊ ಅಕುಲು ಇತ್ತಿನೆಟ್ ನಮ ಸೇಫ್ ಆಯ ಅಂದ್ ಇಜ್ಜಿಂಡ ದಾದಾಂಡ ಒಂಜೆ ಗುದ್ದುದು ಅಕಲ್ನ ಕಾರ್ಗ್ ಇಜ್ಜಿಂಡ ಎಂಕಲ್ನ ಗಾಡಿ ತಿರ್ತ್ ಬೂರ್ದು ಅಲ ಆತು ಪನ್ಪಿನ. ಬೊಕ್ಕೊಂಜಿ ಟೆಂಪಲ್ ಒನಸ್ ಮನ್ಪುನಗ ಜಸ್ಟ್ ಹೆಚ್ಚದಾಲ ವೀಡಿಯೋ ಮಂದುಜಿ ಐನ್ ಸೆಕೆಂಡ್ದ ವೀಡಿಯೋ ಜಸ್ಟ್ ನುಪ್ಪು ಪೂರ ಪಾಡ್ ಪಾಡಿ ಬೊಕ್ಕ ಸಾರು ಪಾಡ್ನೆತ್ತ ಒಂಚೂರು ಐನ್ ಸೆಕೆಂಡ್ದ ವೀಡಿಯೋ ಮನ್ಪುಗಂದ್ ಮನ್ಪರೆ ಪೋಯಿನಿ. ಐನೇ ಸೆಕೆಂಡ್ ಯಾನ್ ಜಾಸ್ತಿ ಮನ್ಪುಜಿ. ನಮಕ್ ಪಬ್ಲಿಕ್ ಪ್ಲೇಸ್ ಏತ್ ವೀಡಿಯೋ ಮಂತಿರಲ್ಲ ದಾದಾಂಡ ನಮಕ್ ಕೆಲವರ ಎರಡಲ್ಲಿ ಪನ್ಪಿನಕುಲು ಪೂರ ಇರ್ತ. ಇನಿ ಬಲಸುನಕುಲೆ ಪಂಡೇರು ಮೊಬೈಲ್ ಉಲೈದಿಲ್ಲ ಉಲೈದಿಲ್ಲ ಜಸ್ಟ್ ನಾಲ್ ಸೆಕೆಂಡ್ ವೀಡಿಯೋ ಮಂತೀನಿ. ಎನ್ನೆಲ್ಲ ಮಿಸ್ಟೇಕ್ ಉಂಡು ಪಬ್ಲಿಕ್ ಪ್ಲೇಸ್ ಅಕ್ಲೆಗ್ ಇಷ್ಟ ಆಯ್ಜ ಯಾನ್ ವೀಡಿಯೋ ಮಂತೀನಿ ಅಂಚ ಇಂಚ ಯಾನ್ ಏನ ನರಮನ್ನೆ ವೀಡಿಯೋ ಮಂತಿನ. ಸೊ ಒನಸ್ದ ಇರತ್ತ ವೀಡಿಯೋ ಚೊಚ್ಪೊಂದಿತ್ತೆ. ಆರು ಸಾರು ಪಾಡ್ನವ್ರು ಪಂಡೇರು ಉಲೈದಿಲ್ಲ ಉಲೈದಿಲ್ಲ ನಿಕಲೆ ಕೈಕ್ ಸಾರು ಬೂರ್ನಾಗ ಬೆಚ್ಚ ಬೂರ್ನಾಗ ಗೊತ್ತಾಪುಂಡು ನಿಕ್ಲೆಗ್. ಯಾಂದಲ್ಲ ನುಪ್ಪುಗಿಂಚ ಕೈದೀದ್ ವೀಡಿಯೋ ಮಂತೊಂದಿತ್ತಿಜಿ ಇಂಚ ಫೋನ್ ಮಿತ್ತುದೀದೆ ವೀಡಿಯೋ ಮಂತೊಂದಿತ್ತೀನಿ.
ಸೊ ಅಂಚಾಂಡ್ ಏನೆಲ್ಲ ಮಿಸ್ಟೇಕ್ ಉಂಡು ದಾಯೆ ವೀಡಿಯೋ ಮನ್ಪೊಡಿತ್ತೇನೆ. ಯಾನ್ ಯೂಟ್ಯೂಬ್ ವ್ಲಾಗಿಂಗ್ ಅತ್ತ ಎಂಕ್ ಒಂಜಿ ಅಭ್ಯಾಸನೇ. ಏತೋ ಸಲ ಏತ್ ಜನ ಪಂತೇರಂದು ವೀಡಿಯೋ ಮಾಡಬೇಡಿ ಮಾಡಬೇಡಿ ಪಂಡ ಇಂಚ ರಿಸ್ಟ್ರಿಕ್ಟೆಡ್ ಆದಿತ್ತಿನ ವೀಡಿಯೋ ಮನ್ಪೊಚ್ಚಿ ಪಂಡ ಯಾನ್ ಮನ್ಪರೆ ಪೋಪಿನಿ ಜೋಲ್ ಇಂಚ ಪಾಡ್ದಿತ್ತೆರ್ಡ ವೀಡಿಯೋ ಮನ್ಪೊಚ್ಚಿ ಅಲ್ಪ ಪಂಡ ಕೆಲವರು ಬೋರ್ಡ್ ಲೆಕ್ಕ ಪಾಡುವೆರ್ ಇಜ್ಜಿಂಡ ಅಲ್ಪ ಬರೆದು ಸೊ ಅಲ್ಪ ಪೂರ ಮನ್ಪೊಚ್ಚಿ. ಉಂದಾಗ ಒನಸ್ತ ಪ್ಲೇಸ್ ಅಲ್ಪ ದಾಲ ಪಾಡ್ದಿಜೆರ್. ಅಕುಲೆ ಒಂಜಿ ಬಾಯಿಡ್ ಪನ್ನಿ ವೀಡಿಯೋ ಮನ್ಪೊಚ್ಚಿ ಒನಸ್ ಮನ್ಪಿ ಒನಸ್ ಮನ್ಪಿ ಫಸ್ಟ್ ಅಂದ್. ಯಾನ್ ಒನಸ್ ಮನ್ಪನೆ ಪೋತಿನಿ ಐನ್ ಸೆಕೆಂಡ್ ವೀಡಿಯೋ ಮಂತೀನಿ ಅಂದಲ್ಲ. ಸಂಚಾರ ತಪ್ಪೆನ್ನಲ ಉಂಡು ಬೊಕ್ಕ ಅಕುಲು ಆತು ರೂಢಾದ್ ಪನೊಡು ಬದಿತ್ತು ಜಿಂದಾಂಡ್ ಎಂಕ್ ಕ ಬುಡಿಯೆ ಪಂಡ ಪನೊಂದುಪ್ಪೆರ್ ಪೂರ ನಮ್ಮಲ ಮಿಸ್ಟೇಕ್ ಉಪ್ಪುಂಡತ್ತ ಅಂದ್. ಆ ಪಬ್ಲಿಕ್ ಪ್ಲೇಸ್ ವೀಡಿಯೋ ಮಂತಿವನಾಗ ಎನ್ನ ಇಲ್ಲತ್ತತ್ತ ಟೆಂಪಲ್ತ ಟೆಂಪಲ್ದ ಪಂಡ ಉಲಾಯಿ ದೇವನ ಪೂರ ವೀಡಿಯೋ ಮಂದಿನತ್ತಾನೆ ಜಸ್ಟ್ ಒನಸ್ದ ಅಲ್ಪದ ಅಂಚ ಪಂಡೀರ್. ಅವು ಅಜ್ಜಿ ಎಂಕ್ ಬೊಕ್ಕ ತೆಲ್ಕೆನೆ ಬತ್ತಂಡು ದಾಯೆ ಪಂಡ ಎಂಕ್ ಅಂಚ ಮಸ್ತ್ ಜನ ಇತ್ತೆ ಬೇತೆ ಪ್ಲೇಸ್ ಪೂರ ಪಂತೇರತ್ತ ಇತ್ತೆಂತ ರೂಢಿ ಅದು ಪೋತುಂಡು. ಒಂಜಿ ವ್ಲಾಗರ್ ಆಯಿ ಬೊಕ್ಕ ಒಂಜಿ ವೀಡಿಯೋ ಕೆಲವರು ಕಡೆ ವೀಡಿಯೋ ಅನ್ಪ ವೀಡಿಯೋ ಒಂಜಿ ಮನ್ಪೊಚ್ಚಿ ಪನ್ಪೆರತ್ತ ಅಭ್ಯಾಸ ಅಂಚ ಆತೆ. ಇಂತೆ ರಡ್ಡ್ ವಿಷಯ ದಾದಾಂಡ ಲೈಫ್ ಡೈಲಿ ದಾದಾಂಡ ಒಂಜಿ ಆವೊಂದೇ ಇಪ್ಪೊಡು. ಅವೆನೇ ನೂದು ಸತಿ ಎನ್ನೊಂದು ಕುಲ್ಲಿಯಡ ಬೊಕ್ಕ ದುಂಪು ಆ ಟೈಪ್ ಅವುಲಾಯ್ನೆ ಅವಲೇ ಬುಡೋಡು. ಕೆಲವು ಎಡ್ಡೆ ಆಪುಂಡು, ಕೆಲವು ನಮಕ್ ಓದದನ್ಪೆ ನಮಕ್ ಒಂಜಿ ಬುದ್ಧಿ ಕಲ್ಪಾಯಿಲೆಕಲ ಆಪುಂಡು. ಅಂಚ ಪೂರ ನಮಕ್ ದಾದಾಂಡಲ ತಿಳಿಯರ್ನೆ ಆಪಿನಿಂದ ಎನ್ನೋಡು ದುಂಬು ದುಂಬು ಪೋಡಾತೆ. ಓಕೆ, ಈ ವ್ಲಾಗ್ ಹೊಡಿತೆ. ಬಾಯ್ ಬಾಯ್.